ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಂದಿನಂತೆ ಈ ದಿನವೂ ಕೂಡ ಏಸಪ್ಪನ ಪಾದ ಸನ್ನಿಧಿಗೆ ಬಂದು ದೇವರ ವಾಕ್ಯಗಳನ್ನು ಕೇಳಲಿಕ್ಕೂ ಸಮಯ ಕೊಟ್ಟು ಪ್ರಾರ್ಥನೆ ಮಾಡಿ ದಿನದ ಆಶೀರ್ವಾದವನ್ನು ಹೊಂದಿಕೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಆಶೀರ್ವಾದದ ಸಂದೇಶಗಳಿಗಿಂತ ಎಚ್ಚರಿಕೆಯ ಸಂದೇಶಗಳು ನಮಗೆ ಎಚ್ಚರಿಕೆಯನ್ನು ಕೊಡುವಂಥವುಗಳು ಆಗಿವೆ. ಅನೇಕ ಕಡೆಗಳಲ್ಲಿ ಎಚ್ಚರಿಕೆಯ ಬೋರ್ಡುಗಳನ್ನು ನೀವು ನೋಡುತ್ತಾ ಇರ್ತೀರ. ಒಂದು ಕರೆಂಟ್ ಟ್ರಾನ್ಸ್ಫಾರ್ಮರ್ ಇರುವಂಥ ಸ್ಥಳದಲ್ಲಿ ಅಪಾಯ, ಎಚ್ಚರವಿರಲಿ, ಎಚ್ಚರಿಕೆಯಿಂದಿರಿ ಎಂದು ಹಾಕಿರುತ್ತಾರೆ. ಒಂದು ಮನೆಯಲ್ಲಿ ನಾಯಿ ಇದೆ ಅಂದರೆ ಎಚ್ಚರ ಎಂದು ಬೋರ್ಡನ್ನು ಹಾಕಿರುತ್ತಾರೆ. ಒಂದು ಹಗೆದ ಸ್ಥಳದಲ್ಲಿ ಎಚ್ಚರ ಎಂದು ಹಾಕಿರುತ್ತಾರೆ. ಕಾರಣ, ತಿಳಿಯದೆ ಆ ಒಂದು ಕರೆಂಟನ್ನು ಮುಟ್ಟುವುದು, ಆ ಒಂದು ಗುಂಡಿಯಲ್ಲಿ ಬೀಳುವುದು, ಗೇಟನ್ನು ತಟ್ಟುವುದು, ನಾಯಿ ಕೈಗೆ ಸಿಕ್ಕುವುದು, ಇಲ್ಲವೇ ಕಾಡು ಮೃಗಗಳ ಕೈಗೆ ಸಿಕ್ಕುವುದು, ದುಷ್ಟರ ಕೈಗೆ ಸಿಕ್ಕುವುದರ ಎಲ್ಲದರ ಕುರಿತಾಗಿ ಎಚ್ಚರವನ್ನು ಹೇಳುತ್ತಾ ಇರುತ್ತಾರೆ. ಬೈಬಲ್ ಕೂಡ ತನ್ನ ಪ್ರಿಯ ಮಕ್ಕಳಿಗೆ ಬೈಬಲ್ ಎಚ್ಚರಿಕೆಯನ್ನು ಕೊಡುತ್ತದೆ. ಆಗ ನಾವು ಎಚ್ಚರವಾಗಿದ್ದುಕೊಂಡು ಸುರಕ್ಷಿತವಾಗಿರುವಂತೆ. ಬೈಬಲಲ್ಲಿ ಇವತ್ತು ನಾವು ನೋಡುತ್ತೇವೆ, ಎಚ್ಚರ ಇಲ್ಲದೆ ಕೆಲವು ಕೃತ್ಯಗಳನ್ನು ಮಾಡಿ ಕಷ್ಟಪಟ್ಟಿದ್ದಾರೆ. ಬನ್ನಿ, ಇನ್ನಷ್ಟು ದೇವರ ವಾಕ್ಯಗಳನ್ನು ನಿಧಾನವಾಗಿ ಧ್ಯಾನ ಮಾಡಿಕೊಂಡು ತಿಳ್ಕೊಳ್ಳೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೆಯ ಅಧ್ಯಾಯ ಅದರ ಹತ್ತನೆಯ ವಚನ. ಇದಲ್ಲದೆ ಅವರಲ್ಲಿ ಕೆಲವರು ಗುಣಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರೂ ನೀವು ಗುಣಗುಟ್ಟಬೇಡಿರಿ ಎಂದು ಹೇಳುತ್ತಾ ಇದೆ. ಹಲ್ಲೆಲೂಯಾ. ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ ಈ ರೀತಿಯಾಗಿ ಹೇಳುತ್ತಾನೆ, ಉದಾಹರಣೆ ಸಹಿತವಾಗಿ ಮೊದಲು ಕಾಲದಲ್ಲಿ ಕೆಲವು ಸಂದರ್ಭಗಳಲ್ಲಿ ದೇವರ ಮುಂದೆ ಗುಣಗುಟ್ಟಿದವರ ಗತಿ ಏನಾಯಿತು, ನಾವು ಯಾಕೆ ಗುಣಗುಟ್ಟಬಾರದು ಎಂಬುದನ್ನು ಹೊಸ ಒಡಂಬಡಿಕೆಯಲ್ಲಿ ಪೌಲನು ಕೊರಿಂಥ ಸಭೆಯವರಿಗೆ ಎಚ್ಚರಿಕೆಯಿಂದ ನುಡಿಯುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಾಕೆಂದರೆ ಪೌಲನು ಹೇಳುತ್ತಾ ಇದ್ದಾನೆ, ಅವರಲ್ಲಿ ಕೆಲವರು ಕೆಲವರು ಗುಣಗುಟ್ಟಿದರು, ಗುಣಗುಟ್ಟಿದ ನಿಮಿತ್ತವಾಗಿ ಸಂಹಾರಕನ ಕೈಯಿಂದ ನಾಶವಾದರು ಎಂಬುದಾಗಿ. ಗುಣಗುಟ್ಟುವುದರಿಂದ ನಮಗೆ ಗತಿ ಕೇಡಾಗುತ್ತದೆ ಹೊರತು ಮೇಲಾಗುವುದಿಲ್ಲ. ಹಾಗಾದರೆ ಇದಲ್ಲದೆ ಅವರಲ್ಲಿ ಕೆಲವರು ಅಂತ ಹೇಳ್ತಾ ಇದೆಯಲ್ಲ, ಯಾರು ಯಾರ ಮೇಲೆ ಗುಣಗುಟ್ಟಿದ್ರು, ನಾವು ಗುಣಗುಟ್ಟಿದರೆ ಏನಾಗುತ್ತೆ, ಯಾಕೆ ಗುಣಗುಟ್ಟಬಾರದು ಎಂಬುದಾಗಿ ಹೇಳುವಾಗ ಬೈಬಲಲ್ಲಿ ನಾವು ನೋಡುತ್ತೇವೆ, ಗುಣಗುಟ್ಟಿದ್ದರಿಂದ ಒಂದು ಸಂಹಾರಕನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡರು, ಎರಡು ಭೂಮಿ ಕೆಲವರನ್ನು ಹಾಗೆಯೇ ಏನಾಯಿತು ಗೊತ್ತಾ, ನುಂಗಿಬಿಡ್ತು, ಕೆಲವರು ಸರ್ಪಗಳಿಂದ ಕಚ್ಚಲ್ಪಟ್ಟವರಾಗಿ ಸತ್ತರು. ಹೀಗೆ ಅನೇಕ ವಿಧವಾದಂಥ ನಾಶನಗಳನ್ನು, ಈ ದೇವರ ದೇವರಿಂದ ಹೊಂದಿದಂಥ ಶಿಕ್ಷೆಗಳನ್ನು ನಾವು ನೋಡುತ್ತಾ ಇದ್ದೇವೆ. ಇವರಲ್ಲಿ ಕೆಲವರು ಎಂದು ಹೇಳುವಂಥ ಮಾತನ ಘಟನೆ ಅರಣ್ಯಕಾಂಡ ಗ್ರಂಥದಲ್ಲಿ ಅದರ ಹದಿನಾಲ್ಕನೆಯ ಅಧ್ಯಾಯ ಎರಡನೆಯ ವಚನವನ್ನು ನಾವು ಓದುತ್ತೇವೆ. ಇಸ್ರಾಯೇಲರೆಲ್ಲರೂ ಮೋಶೆ ಆರೋನರಿಗೆ ವಿರೋಧವಾಗಿ ಗುಣಗುಟ್ಟಿ, ನಾವು ಐಗುಪ್ತ್ಯ ದೇಶದಲ್ಲಿಯೇ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು, ಈ ಅರಣ್ಯದಲ್ಲಿ ಯಾದರೂ ಸತ್ತಿದ್ದರೆ ಮೇಲಾಗಿತ್ತು ಎಂದು ಹೇಳುವುದನ್ನು ನಾವಲ್ಲಿ ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಅವರು ನೋಡಿ, ಮೋಶೆ ಆನೂರು ಆರೋನರು ಇಸ್ರಾಯೇಲರನ್ನ ಅವರು ಕರ್ಕೊಂಡು ಬರಲಿಲ್ಲ, ಇವರೇ ಮೊರೆಯಿಟ್ಟರು. ದೇವರೇ, ಅಬ್ರಹಾಮನ, ಇಸಾಕನ, ಯಾಕೋಬನ ದೇವರೇ, ನಮ್ಮನ್ನು ಈ ಒಂದು ಏನು ದಾಸತ್ವದಿಂದ ಬಿಡಿಸಪ್ಪ ಎಂದು ಕೂಗುವಾಗ ದೇವರವರನ್ನ ಬಿಡಿಸಿದರು. ಇವರು ಕೇವಲ ವ್ಯಕ್ತಿಗಳು ಮಾತ್ರವೇ, ಆದರೆ ಇವರು ದೈವಿಕ ಕಾರ್ಯ ಮಾಡಿದರೆ ದೈವಿಕ ಕಾರ್ಯಕ್ಕೆ ವಿರೋಧವಾಗಿ ಇಸ್ರಾಯೇಲರು ಗುಣಗುಟ್ಟುವುದನ್ನು ನಾವು ನೋಡುತ್ತಾ ಇದ್ದೇವೆ. ಏನು, ನಾವು ಐಗುಪ್ತ ದೇಶದಲ್ಲಿಯೇ ಸತ್ತಿದ್ರೆ ಚೆನ್ನಾಗಿರ್ತಾ ಇದ್ದು, ಇಲ್ಲವೇ ಅರಣ್ಯದಲ್ಲಿ ಆದರೂ ಸತ್ತೋಗಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾಕೆ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ನಮ್ಮನ್ನು ನಮ್ಮ ಮಕ್ಕಳನ್ನು ಹೀಗೆ ಸಾಯಿಸುತ್ತೀರಿ ಎಂಬುದಾಗಿ ಅವರಿಗೆ ವಿರೋಧವಾಗಿ ಮಾತನಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇದಕ್ಕೆ ಏನು ಶಿಕ್ಷೆ ಬಂತು? ಇಪ್ಪತ್ತ ಮೂರನೇ ವಚನದಲ್ಲಿ ನಾವು ನೋಡುತ್ತೇವೆ, ನಾನು ಅವರ ಪಿತೃಗಳಿಗೆ ಪ್ರಮಾಣಪೂರ್ವಕವಾಗಿ ವಾಗ್ದಾನ ಮಾಡಿದ ದೇಶವನ್ನು ಇವರಲ್ಲಿ ಯಾರೂ ನೋಡುವುದಿಲ್ಲ, ನನ್ನನ್ನು ಅಲಕ್ಷ್ಯ ಮಾಡಿದ ಇವರಲ್ಲಿ ಯಾರೂ ಅದನ್ನು ನೋಡುವುದಿಲ್ಲ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಎಷ್ಟೋ ಕಷ್ಟಪಟ್ಟು ಎಷ್ಟೋ ಪ್ರಯಾಸಪಟ್ಟಿದ್ದಾರೆ. ಸಣ್ಣ ವಿಚಾರಗಳಿಗಾಗಿ ಗುಣಗುಟ್ಟುವುದು ಬಹಳ ಬಹಳ ತಪ್ಪಾದ ವಿಚಾರ. ಮನೆಗಳಲ್ಲಿ, ಸಭೆಗಳಲ್ಲಿ, ಸಂಸಾರಗಳಲ್ಲಿ, ಸ್ನೇಹಿತರಲ್ಲಿ, ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಸಣ್ಣ ಸಣ್ಣದನ್ನು ಸಹಿಸಿಕೊಳ್ಳಲಿಕ್ಕೆ ಆಗದೆ ನಾವು ಗುಣಗುಟ್ಟಲಿಕ್ಕೆ ಪ್ರಾರಂಭಿಸ್ತೇವೆ. ಈತನು ಹೀಗೇನೆ, ಇವರ ಮನೆಯವರು ಹೀಗೇನೆ, ಪಾಸ್ಟ್ರು ಹೀಗೇನೆ ಎಂಬುದಾಗಿ ದೈವಿಕ ಕಾರ್ಯಗಳಿಗೆ ವಿರೋಧವಾಗಿ ಗುಣಗುಟ್ಟುವಾಗ ದೇವರ ಶಾಪ, ದೇವರ ಕೋಪ ಆ ಗುಣಗುಟ್ಟುವವರ ಮೇಲೆ ಬರುತ್ತದೆಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ನಾವು ಎಲ್ಲೆಲ್ಲಿ ಗುಣಗುಟ್ಟಬಾರದು, ಹೇಗೆ ಗುಣಗುಟ್ಟಬಾರದು ನೋಡಿ. ಪೇತ್ರನು ಒಂದು ಮಾತನ್ನು ಹೇಳುತ್ತಾನೆ. ಪೇತ್ರನ ಪತ್ರಿಕೆ ಮೊದಲ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಒಂಬತ್ತನೇ ವಚನ, ಗುಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ ಎಂದು ಹೇಳುತ್ತದೆ. ಸಾಧಾರಣವಾಗಿ ಅತಿಥಿಗಳು ನಮ್ಮ ಮನೆಗಳಿಗೆ ಬರುತ್ತಾರೆ. ಆ ಅತಿಥಿಗಳು ಬರುವ ಉದ್ದೇಶ ನಮ್ಮನ್ನು ಮಾತಾಡಿಸ್ಲಿಕ್ಕೋ ನಮ್ಮೊಟ್ಟಿಗೆ ಸಮಯವನ್ನು ಕಳೀಲಿಕ್ಕೂ ಬರ್ತಾರೆ.
ಆದರೆ ಅದನ್ನು ನಾವು ಇಷ್ಟ ಇದ್ದರೆ ಸ್ವೀಕರಿಸಬೇಕು, ಇಲ್ಲಾಂದರೆ ನಮಗೆ ಟೈಮ್ ಇಲ್ಲ, ಇಲ್ಲ ಬ್ಯುಸಿ, ಸಾರಿ ಅಂತ ಹೇಳಬೇಕು. ಆದರೆ ಮುಂದುಗಡೆ ಮಾಡೋದು ಮಾಡೋದು, ಹಿಂದ್ಗಡೆ ಹಾಡ್ಕೊಳ್ಳೋದು ಆಡ್ಕೊಳ್ಳುವಂಥ ಪರಿಸ್ಥಿತಿ ಇದ್ದರೆ ಖಂಡಿತ ಅದು ಗುಣಗುಟ್ಟುವುದಾಗಿರುತ್ತದೆ. ದೇವರು ಅದನ್ನು ಒಪ್ಪುವುದಿಲ್ಲ. ಅತಿಥಿಗಳನ್ನು ಸತ್ಕಾರ ಮಾಡ್ತಾ ಇದ್ದೀರಾ, ಮಾಡಬೇಕು. ಸಾರಳು ಅತಿಥಿಗಳು ಬಂದಾಗ, ದೇವದೂತರುಗಳಾಗಿ ಅತಿಥಿಗಳು ಬಂದಾಗ ಅವರ ವಿಷಯವಾಗಿ ನಕ್ಕಳು, ಅವರು ಹೇಳಿದ ವಿಷಯಗಳು, ಆದರೆ ಅವಮಾನ ಪಡಿಸಲಿಲ್ಲ. ಪ್ರಿಯ ದೇವಜನವೇ, ಕೆಲವರು ಏನು ಮಾಡ್ತಾರಂದರೆ ಮನೆಗಳಿಗೆ ಬಂದ ಅತಿಥಿಗಳನ್ನು ಮುಂದೆ ನಗನಗುತ್ತಾ ಹಿಂದೆ ಬೈಕೊಡುತ್ತಾ ಇರ್ತಾರೆ. ಅಯ್ಯೋ, ಇವರು ಯಾಕೆ ಬಂದರು, ಇವರು ಯಾಕೆ ಇಲ್ಲಿ ಬಂದಿದ್ದಾರೋ, ನಮಗೆ ಯಾಕೆ ತೊಂದರೆ ಕೊಡ್ತಾರೋ ಎಂದು ಗುಣಗುಟ್ಟುಕೊಳ್ಳುವುದು ಬಾರದು. ಅದರಲ್ಲಿ ಕೂಡ ಪ್ರತ್ಯೇಕವಾಗಿ ಅತಿಥಿಗಳು, ದೇವರ ವಾಕ್ಯ ಹೇಳುತ್ತದೆ, ಕೆಲವರಿಗೆ ತಿಳಿಯದೆ ದೇವರ ದೂತರುಗಳನ್ನು ಕೂಡ ಸನ್ಮಾನಿಸಿದ್ದಾರೆ ಎಂದು ಬೈಬಲ್ ಹೇಳುತ್ತಾ ಇದೆ. ಪ್ರೀತಿಜನೇ, ನಮ್ಮಲ್ಲಿ ಬರುವಂಥ ವ್ಯಕ್ತಿಗಳನ್ನು ನಾವು ಪ್ರೀತಿಯಿಂದ ಅತಿಥಿ ಸತ್ಕಾರ ಮಾಡಬೇಕೇ ಹೊರತು ಗುಣಗುಟ್ಟಬಾರದು. ಆದರೆ ಮಾಡಬೇಕು, ಇಲ್ಲಾಂದರೆ ಬೇಡ ಅನ್ಬೇಕು. ಆದರೆ ಮಾಡಿದ ಹಾಗೆ ಮಾಡಿ, ಆದರೆ ಹಿಂದ್ಗಡೆ ಅಂತ ಬೈಯುವುದು ಒಳ್ಳೆಯದಲ್ಲ. ಇನ್ನೊಂದು ವಾಕ್ಯವನ್ನು ಪೌಲನು ಫಿಲಿಪ್ಪಿಯವರಿಗೆ ಬರೆಯುತ್ತಾ ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ: ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನೂ ಮಾಡದೆ ಪ್ರತಿಯೊಬ್ಬನೂ ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತ ಶ್ರೇಷ್ಠರೆಂದು ಎಣಿಸಲಿ ಎಂದು ಪೌಲನು ಫಿಲಿಪ್ಪಿಯವರಿಗೆ ಹೇಳ್ತಾ ಇದ್ದಾನೆ. ಯಾರನ್ನಾದರೂ ಆಗಲಿ ಬೇರೆಯವ್ರನ್ನ ಹೊಗಳಬೇಕು ಹೊರತು ಗುಣಗುಟ್ಟಬಾರದು. ಅನೇಕ ಸಾರಿ ಹೀಯಾಳಿಸುವುದು, ಕೀಳಾಗಿ ಮಾತನಾಡುವುದು, ಮನಸ್ಸಲ್ಲೇ ಮರ್ಮರ್ ಮಾಡಿಕೊಳ್ಳೋದು, ಮನಸ್ಸಲ್ಲೇ ಏನಾದರೂ ಗುಣಗುಟ್ಟುವುದಾದರೆ ದೇವರ ವಾಕ್ಯ ಹೇಳ್ತದೆ, ನೀವು ಅದನ್ನು ಮಾಡಬೇಡ್ರಿ. ಅದು ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ನೀವು ಯಾವುದನ್ನು ಮಾಡಬಾರ್ದು. ಮಾಡಿದರೆ ದೀನಭಾವದಿಂದ ಮಾಡಬೇಕು, ಗುಣಗುಟ್ಟಬಾರದು ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಹೊಸ ಒಡಂಬಡಿಕೆಯಲ್ಲಿ ಯಾಕೋಬನು ಯಾಕೋಬನ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ಸಹೋದರರೇ, ನೀವು ಒಬ್ಬರ ಮೇಲೊಬ್ಬರು ಗುಣಗುಟ್ಟಬೇಡಿರಿ, ನ್ಯಾಯ ವಿಚಾರಣೆಗೆ ಗುರಿಯಾದೀರಿ, ಅಗೋ ನ್ಯಾಯಾಧಿಪತಿಯು ಬಾಗಿಲಿನ ಹತ್ತಿರದಲ್ಲೇ ನಿಂತಿದ್ದಾನೆ ಎಂದು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಗಮನಿಸಿರಿ. ನೀವೊಬ್ಬರು ಒಬ್ಬರ ಮೇಲೊಬ್ಬರು ಗುಣಗುಟ್ಟಬೇಡಿರಿ, ಯಾಕೆಂದರೆ ನ್ಯಾಯ ವಿಚಾರಣೆಗೆ ಗುರಿಯಾದಿರಿ, ನ್ಯಾಯಾಧಿಪತಿಯು ಬಾಗಿಲಿಲ್ಲ ಹತ್ತಿರದಲ್ಲಿಯೇ ನಿಂತಿದ್ದಾನೆ ಎಂದು ನಾವು ನೋಡುತ್ತೇವೆ. ಹಳೆಯ ಒಡಂಬಡಿಕೆಯಲ್ಲಿ ನಿಜವಾಗಿಯೂ ಅವರು ಗುಣಗುಟ್ಟಿದ್ದಕ್ಕೆ ಅನೇಕ ಕಷ್ಟಗಳನ್ನು, ಅನೇಕ ತೊಂದರೆಗಳನ್ನು ಅವರು ಅನುಭವ ಮಾಡಿದರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಕೂಡ ಇಷ್ಟೊಂದು ಎಚ್ಚರಿಕೆಯ ನುಡಿಗಳನ್ನು ನುಡಿಸುತ್ತಾ ಇರುವುದನ್ನು ಕೇಳುವಾಗ, ಇಷ್ಟೊಂದು ವಾಕ್ಯಗಳಲ್ಲಿ ಹೇಳುವ ಮಾತು ಗುಣಗುಟ್ಟ ಬೇಡಿರಿ ಎಂಬುದಾಗಿ, ವಿನಾಕಾರಣ ಮಾತನಾಡಬೇಡ್ರಿ. ಫಿಲಿಪ್ಪಿಯವರಿಗೆ ಪೌಲನು ಬರೆಯುತ್ತಾ ಎರಡನೇ ಅಧ್ಯಾಯದಲ್ಲಿ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಹೇಳುತ್ತಾನೆ, ಗುಣಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನೂ ಮಾಡಿರಿ, ಹೀಗೆ ನೀವು ನಿರ್ದೋಷಿಗಳು ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗುವಿರಿ ಎಂಬುದಾಗಿ ದೇವರ ವಾಕ್ಯ ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಇಸ್ರಾಯೇಲರು ಮಾಡಿದ ತಪ್ಪಿನ ನಿಮಿತ್ತವಾಗಿ, ಗುಣಗುಟ್ಟಿದ ನಿಮಿತ್ತವಾಗಿ ಅವರ ನಲವತ್ತು ದಿನಗಳ ಪ್ರಯಾಣ ನಲವತ್ತು ವರ್ಷಗಳಾಯಿತು. ಇವತ್ತು ನಮ್ಮ ಜೀವಿತಗಳಲ್ಲಿಯೂ ಬರಬೇಕಾದ ಆಶೀರ್ವಾದಗಳನ್ನು ನಾವು ತಳ್ಳಿಬಿಡುತ್ತೇವೇನೋ, ದೂರ ಮಾಡುತ್ತೇವೇನೋ ನಮಗೆ ಗೊತ್ತಿಲ್ಲ. ಯಾಕೆಂದರೆ ನಾವು ಗುಣಗುಟ್ಟುವಾಗ ಬರಬೇಕಾದ ಆಶೀರ್ವಾದವು ಅದು ಇನ್ನೂ ದೂರವಾಗಿ ಹೋಗುತ್ತದೆ, ನಮಗೆ ಹತ್ತಿರವಾಗಿ ಬರುವುದಿಲ್ಲ ಎಂಬುದನ್ನು ದೇವರ ವಾಕ್ಯವು ನಮಗೆ ವಿವರಿಸಿಕೊಡುತ್ತದೆ. ಕೆಲವು ಘಟನೆಗಳನ್ನು ಕೂಡ ನಾನು ಬೈಬಲಲ್ಲಿ ನಿಮಗೆ ತೋರಿಸಿಕೊಡುತ್ತೇನೆ. ಅರಣ್ಯಕಾಂಡ ಗ್ರಂಥದಲ್ಲಿ ಹದಿನಾರನೆಯ ಅಧ್ಯಾಯ ಮೂವತ್ತೊಂದು ಮೂವತ್ತೆರಡನೇ ವಚನದಲ್ಲಿ ಮೋಶೆ ಈ ಮಾತುಗಳನ್ನು ಹೇಳಿ ಮುಗಿಸಿದ ಕೂಡಲೇ ಆ ಮನುಷ್ಯರ ಕೆಳಗಿದ್ದ ನೆಲವು ಸೀಳಿತು, ಭೂಮಿಯು ಬಾಯಿ ತೆರೆದು ಅವರನ್ನು ಅವರ ಮನೆಯವರನ್ನು ಕೋರಹನಿಗೆ ಸೇರಿದ ಮನುಷ್ಯರೆಲ್ಲರನ್ನು ಅವರ ಸರ್ವಸ್ವವನ್ನು ನುಂಗಿಬಿಟ್ಟಿತು ಎಂದು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಭೂಮಿಯು ಬಾಯಿ ತೆರೆದು ಗುಣಗುಟ್ಟಿದವರನ್ನು ನುಂಗಿತು ಎಂದು ಬೈಬಲ್ ಹೇಳುತ್ತಾ ಇದೆ. ನೋಡಿ, ಇದು ವಿಚಿತ್ರವಾಗಿಯೂ ವಿಶೇಷವಾಗಿಯೂ ನಾವು ಅನಿಸುತ್ತದೆ. ಆದರೆ ಯಾವಾಗ ದೇವಜನರಿಗೆ ವಿರುದ್ಧವಾಗಿ, ದೇವರ ಕೃತ್ಯಗಳಿಗೆ ವಿರುದ್ಧವಾಗಿ, ದೇವರು ಸೃಷ್ಟಿಸಿದ ಸೃಷ್ಟಿಗೆ ವಿರುದ್ಧವಾಗಿ ನಾವು ಮಾತನಾಡಲಿಕ್ಕೆ ಪ್ರಾರಂಭಿಸುತ್ತೇವೋ ಆಗ ನಮಗದು ಕೇಡಾಗಿರುತ್ತದೆ. ದೇವರು ತನ್ನ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡಿದ್ದಾನೆ. ಪವಿತ್ರಾತ್ಮನನ್ನು ನಮಗೆ ಸಹಾಯಕನಾಗಿ ಕೊಟ್ಟಿದ್ದಾನೆ. ದೇವರು ನಮಗೆ ಎಲ್ಲ ಉಪಕಾರಗಳನ್ನು ಮಾಡಿದಾಗ ಮನುಷ್ಯರು ಬೇಕಾಗಿ ಅದನ್ನು ಅಲ್ಲಗಳೆದು ವಿರೋಧ ಮಾಡಿ ದೇವರ ಕೋಪಕ್ಕೆ ಗುರಿಯಾಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅನೇಕ ಕೃತ್ಯಗಳನ್ನು ನಾವು ಬೈಬಲಲ್ಲಿ ನೋಡುತ್ತೇವೆ. ಇನ್ನೆರಡು ಕೃತ್ಯಗಳನ್ನು ನಾನು ನಿಮಗೆ ವಿವರಿಸುತ್ತೇನೆ. ಅರಣ್ಯಕಾಂಡ ಗ್ರಂಥದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ಅದರ ಐದನೇ ವಚನ, ಆಗ ಅವರು ದೇವರಿಗೂ ಮೋಶೆಗೂ ವಿರುದ್ಧವಾಗಿ ಮಾತನಾಡುತ್ತಾ, ನೀವು ನಮ್ಮನ್ನು ಈ ಮರಳುಗಾಡಿನಲ್ಲಿ ಕೊಲ್ಲಬೇಕೆಂದು ಐಗುಪ್ತ ದೇಶದಿಂದ ಕರ್ಕೊಂಡು ಬಂದಿರೋ ಎಂದು ಕೇಳುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ಇಲ್ಲಿ ಗಮನಿಸಿರಿ, ವಾಕ್ಯ ಹೇಳ್ತಾ ಇದೆ, ಆಗ ಅವರು ದೇವರಿಗೂ. ಕೆಲವು ಸಾರಿ ನೋಡಿ, ಯಾವಾಗ ಮಕ್ಕಳು ಬೈಯಲಿಕ್ಕೆ ಪ್ರಾರಂಭಿಸ್ತಾರೋ, ಇವತ್ತು ಮನೆಯಲ್ಲಿ ಬೈಯಲಿಕ್ಕೆ ಪ್ರಾರಂಭಿಸ್ತಾರೆ, ನಾಳೆ ಮನೆಯ ಆಚೆ, ನಾಳುದ್ದ ಮನೆ ಬೀದಿಗಳಲ್ಲಿ, ಊರಿನ ಬೀದಿಗಳಲ್ಲಿ, ಆಮೇಲೆ ಎಲ್ಲಿ ಬೇಕಾದರೂ. ಆದರೆ ಎಲ್ಲಿ ನಾವು ಕಂಟ್ರೋಲ್ ಮಾಡ್ತೇವೋ, ಮನೆಯಲ್ಲಾಗಲಿ ಬೈಬಾರ್ದು, ಒಬ್ಬರೇ ಇರುವಾಗಲೇ ಬೈಬಾರ್ದು, ತಂದೆ ತಾಯಿಗಳಿರುವಾಗಲೂ ಬೈಬಾರ್ದು. ಯಾಕೆಂದರೆ ಎಚ್ಚರಿಕೆಯಿಂದಿರಬೇಕು. ನಾವು ಇವರಿಲ್ಲ ಬಿಡು ಮಾತಾಡೋಣ, ಅವರಿಲ್ಲ ಬಿಡು ಮಾತಾಡೋಣ, ಇಲ್ಲಿರೋ ಮಾತಾಡೋಣ, ಆ ರೀತಿಯಾಗಿರಬಾರದು. ಎಲ್ಲಿದ್ದರೂ ನಮ್ಮ ಗುಣ ಗುಣವೇ, ಅದು ನಾವು ರೂಢಿ ಮಾಡಿಕೊಳ್ಳಬೇಕು.
ಇಲ್ಲಿ ಅವರು ಇಸ್ರಾಯೇಲದ ಒಂದು ಗುಣ ಏನಾಯ್ತಂದರೆ, ಪ್ರತಿ ಸಾರಿ ಗುಣಗುಟ್ಟುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಗುಣಗುಟ್ಟಲಿಕ್ಕೆ ಪ್ರಯಾಸ ಪಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅವರು ದೇವರಿಗೂ ಮೋಶೆಗೂ ವಿರೋಧವಾಗಿ ಮಾತನಾಡುತ್ತಾ, ನೋಡಿ, ದೇವರ ಮಕ್ಕಳಿಗೆ ವಿರೋಧವಾಗಿ ಮಾತನಾಡಬಾರದು, ದೇವರ ಅಭಿಷಕ್ತರಿಗೆ ವಿರೋಧವಾಗಿ ಮಾತನಾಡಬಾರದು ಎಂದು ಬೈಬಲ್ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು, ಯಾರಾದರೂ ತಪ್ಪು ಮಾಡಿದರೆ ಅದಕ್ಕೆ ಅವರು ಉತ್ತರ ಕೊಟ್ಕೊಳ್ತಾರೆ, ಅವರು ಅದಕ್ಕೆ ನ್ಯಾಯ ತೀರ್ಪಿಗೆ ಒಳಗಾಗ್ತಾರೆ. ನಾವು ತೀರ್ಪು ಮಾಡಬಾರ್ದು, ಗುಣಗುಟ್ಟಬಾರ್ದು. ಎಚ್ಚರಿಕೆ ಕೊಡ್ಬೋದು, ಇದು ಸರಿಲ್ಲ ಅಂತ ಹೇಳ್ಬೋದು, ಇಲ್ಲ ಅಂತಲ್ಲ. ಆದರೆ ವಿನಾಕಾರಣ ಗುಣಗುಟ್ಟುವುದು, ವಿರೋಧವಾಗಿ ಮಾತನಾಡುವುದು ಮಾಡಬಾರ್ದು. ಇಲ್ಲಿ ಇಸ್ರಾಯೇಲರ ರೂಢಿ ಹೇಗಾಯ್ತಂದರೆ, ಈಗ ಮನುಷ್ಯರ ಮೇಲೆ, ಮೋಶೆ ಆರೋನರ ಮೇಲೆ, ಪರಿಸ್ಥಿತಿಗಳ ಮೇಲೆ ಹೀಗೆ ಅವರು ಮಾಡ್ತಾ ಇದ್ದವರು ಈಗ ದೇವರ ಮೇಲೆ ಗುಣಗುಟ್ಟಲಿಕ್ಕೆ ಪ್ರಾರಂಭಿಸಿದರು. ಅವ್ರನ್ನ ಕಾಪಾಡಿದ್ಯಾರು? ಅವರಿಗೆ ಸಹಾಯ ಮಾಡಿದ್ಯಾರು? ಉಪಕಾರ ಮಾಡಿದ್ಯಾರು? ದೇವರು ತಾನೇ. ಆದರೂ ಅದನ್ನು ಮರೆತು ಹೋಗ್ಬಿಟ್ಟು ದೇವರಿಗೂ ಮೋಶೆಗೂ ವಿರುದ್ಧವಾಗಿ ಮಾತನಾಡಲಿಕ್ಕೆ, ಅಯ್ಯೋ ನಮ್ಮನ್ನು ಈ ಮರಳುಗಾಡಿನಲ್ಲಿ ಕೊಲ್ಲಬೇಕೆಂದು ಐಗುಪ್ತ ದೇಶದಿಂದ ಕರ್ಕೊಂಡು ಬಂದ್ರ ನೋಡಿ, ಈ ದಾಸತ್ವದಲ್ಲಿದ್ದ ಅವರನ್ನು ಬಿಡಿಸಿ ಕೆಂಪು ಸಮುದ್ರವನ್ನು ಇಭಾಗ ಮಾಡಿ ಆಹಾರವನ್ನು ಒದಗಿಸಿ ಮರುಭೂಮಿಯವರೆಗೂ ಕರ್ಕೊಂಡು ಬಂದರೆ, ಮರುಭೂಮಿಯನ್ನು ನೋಡಿದ ತಕ್ಷಣ, ಓ ಈ ಮರುಭೂಮಿಯಲ್ಲಿ ಸಾಯಿಸ್ಬೇಕಂತಿದ್ದೀರಾ, ಅಡವಿಗೆ ಹೋದ ತಕ್ಷಣ ಈ ಅಡವಿಯಲ್ಲಿ ಸಾಯಿಸ್ಬೇಕಂತಿದ್ದೀರಾ, ಕೆಂಪು ಸಮುದ್ರ ಬಂದ ತಕ್ಷಣ ಈ ಕೆಂಪು ಸಮುದ್ರದಲ್ಲಿ ಸಾಯಿಸ್ಬೇಕಂದ್ಕೊಂಡಿದ್ದೀರಾ, ಈ ರೀತಿಯಾಗಿ ದೇವರಿಗೆ ವಿರೋಧವಾಗಿ ಮಾತನಾಡ್ತಾರೆ. ಕೆಲವರು ಗುಣ ಹೇಗಿರ್ತದಂದರೆ ಪ್ರತಿಯೊಂದರಲ್ಲಿ ನಕಾರಾತ್ಮಕವಾಗಿ ಮಾತನಾಡೋದು, ನೀವು ಹೀಗೆ, ಇದು ಹೀಗೆ, ಅದು ಹಾಗೆ, ಹಾಗೆ ಹೀಗೆ ಅಂತ ಮಾತನಾಡುವುದನ್ನು. ಈಗೇನು ಮಾಡ್ತಾರೆ ಇವರು? ಇಲ್ಲಿ ಆಹಾರವೂ ಇಲ್ಲ, ನೀರೂ ಇಲ್ಲ. ಹೌದು, ಮರುಭೂಮಿ ಅಂತ ಪರಿಸ್ಥಿತಿ ನಮ್ಮ ಜೀವಿತಗಳಲ್ಲೂ ಬರ್ತದೆ. ಕೆಲವು ಸಾರಿ ಕೆಲವು ದಿನಗಳು ನಮಗೇನೂ ಇರಲ್ಲ, ಅಯ್ಯೋ ನಮ್ಮ ಜೀವನ ಹಾಳಾಯಿತು ಅನ್ನುವ ಪರಿಸ್ಥಿತಿಗೆ ಬರ್ತದೆ. ಆದರೆ ಪರಿಸ್ಥಿತಿ ಹಾಗೇ ಇರ್ತದ? ಮರುಭೂಮಿಯನ್ನು ದಾಟಿ ನೀವು ಹೋಗ್ತೀರಾ, ಆ ಕಡೆ ನೀರು ಸಿಗ್ಬೋದು, ಆಹಾರ ಸಿಗ್ಬೋದು. ಆದರೆ ಕಷ್ಟ ಬಂದಾಗ ಕರ್ತನಿಗೆ ವಿರುದ್ಧವಾಗಿ ಮಾತನಾಡುವುದು ಒಳ್ಳೆಯದಲ್ಲ. ಕಷ್ಟ ಬಂದಾಗ ಕರ್ತನಿಗೆ ವಿರೋಧವಾಗಿ ಮಾತಾಡಿದರೆ, ಕಷ್ಟ ಬಂದಾಗ ಕಷ್ಟ ಕರ್ತನಿಗೆ ವಿರೋಧವಾಗಿ ಗುಣಗುಟ್ಟಿದರೆ ಕೇಡು ನಮಗೆ ಹೊರತು ಕರ್ತನಿಗಲ್ಲ. ಪ್ರಿಯ ದೇವಜನವೇ, ಇಲ್ಲಿ ನೋಡಿ, ನಮಗೆ ಆಹಾರ ಇಲ್ಲ, ನೀರಿಲ್ಲ, ನಿಸ್ಸಾರಾದ ಇಲ್ಲಿ ದೇವರು ಇಂತಹ ಸಂದರ್ಭದಲ್ಲಿ ಮರುಭೂಮಿಯಲ್ಲಿ ಮನ್ನಾ ಕೊಟ್ಟರೆ ಆ ಮನ್ನಾಕ್ಕೆ ವಿರೋಧವಾಗಿಯೇ ಮಾತಾಡ್ತಾರೆ. ಏನು, ಈ ನಿಸ್ಸಾರವಾದ ಆಹಾರವನ್ನು ತಿಂದು ತಿಂದು ನಮಗೆ ಬೇಸರವಾಯಿತೆಂದು ಹೇಳುವವರಾದರು. ಗುಣಗುಟ್ಕೊಳ್ಳೋದು, ಅಯ್ಯೋ ಯಾವಾಗ ನೋಡಿದ್ರು ಇದೇ ಊಟ, ಯಾವಾಗ ನೋಡಿದ್ರು ಇದೇ ಸಾರು, ಯಾವಾಗ ನೋಡಿದ್ರು ಇದೇ ಕಾರ್ಯ.
ಈ ರೀತಿ ಗುಣಗುಟ್ಟಬಾರದು. ದೇವರೇ ಕೊಟ್ಟಿರುವುದಕ್ಕಾಗಿ ಸ್ತೋತ್ರಪ್ಪ. ಇದೂ ಇಲ್ಲದೆ ಎಷ್ಟೋ ಜನರು ನೊಂದುಕೊಳ್ಳುತ್ತಾ ಇದ್ದಾರೆ. ಇಷ್ಟು ಆಶೀರ್ವಾದ ಇಲ್ಲದೆ ಎಷ್ಟೋ ಜನ ಇದ್ದಾರಪ್ಪ. ನನಗಾದರೂ ನಮಗಾದರೂ ಇಷ್ಟನ್ನು ನೀನು ದಯಪಾಲಿಸಿದ್ದೀಯಪ್ಪ, ನಿನಗೆ ಸ್ತೋತ್ರ ಎಂದು ನಾವು ದೇವರಿಗೆ ಸ್ತೋತ್ರ ಮಾಡಬೇಕು. ಮನ್ನಾಗಾಗಿ ದೇವರಿಗೆ ಸ್ತೋತ್ರ ಮಾಡಬೇಕು. ನೋಡಿ ಏನಂತ ಮಾತಂತ ಇದ್ದಾರೆ. ಪರಲೋಕದ ಮನ್ನ ದೇವದೂತರು ತಿನ್ನುವ ಆಹಾರವನ್ನು ಕೊಟ್ಟರೆ ಅಯ್ಯೋ ಇದು ತಿಂದು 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 ಸಾಕಾಯ್ತಪ್ಪ ಅಂತ ಇದ್ದಾರೆ. ಇವತ್ತು ನಮ್ಮಲ್ಲಿ ಯಾರಾದರೂ ಆ ರೀತಿ ಇದೀವ? ಅಯ್ಯೋ ಈ ಜೀವನ ದೇವರೇ ಏನಪ್ಪ ಇದು, ದೇವರು ಸರಿ ಇಲ್ಲ, ದೇವರು ಹಂಗೆ ಅಂತ ಏನಾದರೂ ಅಂತೀವಿದ್ವಾ? ಅದಕ್ಕೆ ಯೆಹೋವನು ಉರಿ ಮಂಡಲಗಳನ್ನು ಜನರೊಳಗೆ ಬರಮಾಡಿದನು. ದೇವರು ಕಳಿಸ್ಬೇಕಾಗಿಲ್ಲ, ದೇವರು ಕೈ ಬಿಟ್ಟರೆ ಸಾಕು ನಮ್ಮನ್ನು. ಅವು ಜನರನ್ನು ಕಚ್ಚಿದ್ರಿಂದ ಬಹುಜನ ಸತ್ತು ಹೋದರು. ಆದ್ದರಿಂದ ಜನರು ಏನು ಮಾಡಿದ್ರು? ಅದೇ ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ವ. ಕೆಟ್ಟು ಸತ್ತು ಹೋಗುವಾಗ ಆ ಜನರು ಮೋಶೆ ಬಳಿಗೆ ಓಡಿ ಬರ್ತಾರೆ. ಬಂದು ನಾವು ನಿನಗೂ ಯೆಹೋವನಿಗೆ ವಿರೋಧವಾಗಿ ಮಾತನಾಡಿ ದೋಷಿಗಳಾದೆವು. ಅವರಿಗೆ ಗೊತ್ತಾಗ್ತಾ ಇದೆ ನಾವು ಮಾಡೋದು ತಪ್ಪು, ನಾವು ಈ ರೀತಿ ಮಾಡಬಾರ್ದಾಗಿದ್ದು ಅಂತ ಹೇಳಿ ನಾವು ದೋಷಿಗಳಾಗಿದ್ದೇವೆ. ಆ ಈ ಸರ್ಪಗಳು ನಮ್ಮ ಬಳಿಯಿಂದ ತೊಲಗಿ ಹೋಗುವಂತೆ ನೀನು ಯೆಹೋವನಿಗೆ ಪ್ರಾರ್ಥನೆ ಮಾಡಬೇಕೆಂದು ಬೇಡಿಕೊಂಡರು. ಮೋಶೆ ಜನರಿಗೋಸ್ಕರ ಪ್ರಾರ್ಥನೆ ಮಾಡ್ತಾನೆ. ಕರ್ತನು ಅವನಿಗೆ, ನೀನಿದರಿಂದ ಅವರು ಬಿಡುಗಡೆ ಆಗಬೇಕಾದ್ರೆ ಅವರು ವಿಧೇಯತೆ ತೋರಿಸ್ಬೇಕು. ಹೇಗೆ? ನೀನೊಂದು ತಾಮ್ರದಿಂದ ವಿಷಸರ್ಪದ ಆಕಾರವನ್ನು ಮಾಡಿಸಿ ಧ್ವಜಸ್ತಂಭದ ಮೇಲೆ ಎತ್ತಿ ನಿಲ್ಲಿಸಬೇಕು. ಸರ್ಪಗಳಿಂದ ಗಾಯಪಟ್ಟವರು ಅದನ್ನು ನೋಡಿ ಬದುಕಿಕೊಳ್ಳುವರು ಎಂದು ಆಜ್ಞಾಪಿಸಿದರು. ಇವತ್ತು ಇದೇ ರೀತಿಯಲ್ಲಿ ದೇವರ ಮೇಲೆ ಗುಣಗುಟ್ಟುಕೊಳ್ಳುವವರು ಅನ್ಯರು ಅನೇಕರಿದ್ದಾರೆ. ಆದರೆ ನಾವಾದರೂ ಆ ಒಂದು ಶಿಲುಬೆಯನ್ನು ನೋಡುತ್ತಾ, ಆ ಒಂದು ಶಿಲುಬೆಯ ಆಕಾರವನ್ನು ಈಗ ನೋಡುತ್ತಾ, ಯೇಸು ಕ್ರಿಸ್ತರು ನಮಗಾಗಿ ಶಿಲುಬೆಯಲ್ಲಿ ಮರಣಿಸಿದ್ದನ್ನು ಯಾರು ದೃಷ್ಟಿಸುತ್ತಾರೋ ಅವರು ಬಿಡುಗಡೆ ಹೊಂದುತ್ತಾರೆ. ಆದರೆ ಇನ್ನು ಯೇಸುವ ಮೇಲೆ, ಪವಿತ್ರಾತ್ಮನ ಮೇಲೆ, ದೇವರ ಕೃತ್ಯದ ಮೇಲೆ ಗುಣಗುಟ್ಟುತ್ತಾ ಇರುತ್ತಾರೋ ಅವರು ಖಂಡಿತವಾಗಿ ಏನಾಗುತ್ತಾರೋ ಅಲ್ಲಿ ಹೇಳಲ್ಪಟ್ಟಿದೆ. ಪ್ರಿಯ ದೇವಜನವೇ, ಇವತ್ತು ನಾವು ಎಚ್ಚರವಾಗಿರೋಣ. ನಾವು ದೇವರಿಗೆ ವಿರೋಧವಾಗಿ, ಮೋಶೆಗೆ ವಿರೋಧವಾಗಿ ಅವರು ಮಾತನಾಡಿದ ಹಾಗೆ ನಾವೇನಾದರೂ ಮಾತನಾಡಲಿಕ್ಕೆ ಹೋದರೆ ಖಂಡಿತವಾಗಿ ದೇವರು ನಮಗೆ ಶಿಕ್ಷೆಯನ್ನು ಕೊಡುವಂಥವನಾಗಿದ್ದಾನೆ. ದೇವರ ಶಿಕ್ಷೆಗೆ ಒಳಗಾಗಬಾರ್ದು. ದೇವರ ಮಾತುಗಳಿಗೆ ಅವಿಧೇಯತೆಯನ್ನು ತೋರಿಸಬಾರ್ದು, ಗುಣಗುಟ್ಟಬಾರ್ದು. ಗುಣಗುಟ್ಟಿದ್ರೆ ಏನು ಮಾಡ್ತೀವಿ ಅಂದರೆ ದೇವರ ಶಿಕ್ಷೆಯನ್ನು ಒಳಗಾಗುತ್ತೇವೆ. ಹೌದು ಪ್ರೀತಿಯ ದೇವಜನವೇ, ನಿಮಗೆ ಗೊತ್ತು, ಮೋಶೆಯ ಸಹೋದರಿ ಮಿರಿಯಾಮಳು ಅವರು ಗುಣಗುಟ್ಟಿದ್ರು, ಅವರಿಗೆ ತೊನ್ನು ಹತ್ತಿತು ಅಂತ ನಾವು ನೋಡುತ್ತಾ ಇದ್ದೇವೆ. ಹೀಗೆ ದೇವರ ದೇವರ ಕೃತ್ಯಗಳ ವಿರೋಧವಾಗಿ ಗುಣಗುಟ್ಟುವ ಬದಲಾಗಿ ದೇವರನ್ನು ಸ್ತುತಿಸೋಣ. ಯೋಬನು ದೇವರು ಮಾಡಿದ ಕೃತ್ಯಗಳಿಗೆ ದೇವರನ್ನ ಸ್ತುತಿಸಿದನೇ ಹೊರತು ದೂಷಿಸಲಿಲ್ಲ. ಅವನ ಹೆಂಡತಿ ಹೇಳಿದ್ಲು, ಈಗಲಾದರೂ ದೇವರನ್ನ ದೂಷಿಸು, ಆತನ ಗುಣಗುಟ್ಟು, ಅಯ್ಯಯ್ಯೋ ಏನು ದೇವರೇ, ನೀನು ಸರಿಯಿಲ್ಲ ದೇವರೇ ಅನ್ಬೋದಾಗಿತ್ತು. ಆದರೆ ಯೋಬನು ಗುಣಗುಟ್ಟಲಿಲ್ಲ, ಸ್ತುತಿಸಿದನು. ಇವತ್ತು ನನ್ನ ಪ್ರೀತಿ ದೇವಜನವೇ, ನಿಮ್ಮ ನನ್ನ ಪರಿಸ್ಥಿತಿಗಳಿಗೆ ಸ್ತುತಿಸ್ತೀರೋ ಗುಣಗುಟ್ಟುತ್ತೀರೋ ತೀರ್ಮಾನ ನಮ್ಮ ಕೈಯಲ್ಲಿದೆ. ನಾವು ಮಾಡಬೇಕಾಗಿರೋದು ನಾವು ಮಾಡಿದರೆ ಕರ್ತನು ಮಾಡಬೇಕಾಗಿರೋದು ಮಾಡ್ತಾನೆ. ಇವತ್ತು ಎಲ್ಲ ವಾಕ್ಯಗಳು, ಇನ್ನೂ ಅನೇಕ ವಾಕ್ಯಗಳಿದ್ದಾವೆ. ಈ ವಾಕ್ಯಗಳು ನಮಗೆ ಹೊಸ ಒಡಂಬಡಿಕೆಯಲ್ಲಿಯೂ ಹಳೆ ಒಡಂಬಡಿಕೆಯಲ್ಲಿಯೂ ನಮಗೆ ಎಚ್ಚರಪಡಿಸುವುದೇನೆಂದರೆ, ನೀವು ಗುಣಗುಟ್ಟಬೇಡ್ರಿ. ಯಾಕೆ ನಾವು ಗುಣಗುಟ್ಟಬಾರದು ಅಂತ ದೇವರು ವಾಕ್ಯ ಹೇಳುತ್ತದೆ? ಅನೇಕರು ಗುಣಗುಟ್ಟಿ ಸಂಹಾರಕನ ಕೈಯಿಂದ ನಾಶವಾದರು. ಭೂಮಿ ಬಾಯಿ ತೆರೆದವ್ರನ್ನ ನುಂಗಿತು, ಸರ್ಪಗಳು ಬಂದು ಕಚ್ಚಿದವು, ತೊಂದರೆ ರೋಗ ಹಿಡಿಯಿತು. ಹೀಗೆ ಅನೇಕ ತೊಂದರೆಗಳನ್ನು ಅನುಭವಿಸಿದರು. ನಮ್ಮ ಜೀವಿತದಲ್ಲಿ ಕೆಲವು ಸಾರಿ ಒಂದು ವೇಳೆ ನಾವೇನಾದರೂ ಈ ರೀತಿ ಮಾಡಿ ದೇವರ ಶಿಕ್ಷೆಗೆ ಒಳಗಾಗಿದ್ದರೆ ದೇವರಲ್ಲಿ ಕ್ಷಮಾಪಣೆಯನ್ನು ಕೇಳೋಣ. ದೇವರೇ, ನನ್ನನ್ನು ಕ್ಷಮಿಸಯ್ಯ, ನನಗೆ ಉತ್ತರ ಕೊಡಯ್ಯ, ನನಗೆ ನಿನ್ನ ಸಹಾಯ ಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ದೇವರು ಖಂಡಿತವಾಗಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಟ್ಟು ಸದುತ್ತರವನ್ನು ದಯಪಾಲಿಸಿಕೊಡ್ತಾನೆ. ಕರ್ತನು ತಾನೇ ಆ ರೀತಿಯಾಗಿ ಮಾಡಲಿ. ಗುಣಗುಟ್ಟದೆ, ವಿವಾದ ಇಲ್ಲದೆ, ನಿರ್ದೋಷಿಗಳಾಗಿ, ಯಥಾರ್ಥ ಮನಸ್ಸುಳ್ಳವರಾಗಿ ನಾವು ದೇವರಿಗೆ ಮೆಚ್ಚುಗೆಯಾಗಿ, ದೇವರ ನಿಷ್ಕಳಂಕರಾದ ಮಕ್ಕಳಾಗಿ ನಾವು ಮಾರ್ಪಡುವುದಕ್ಕೆ ಪ್ರಯತ್ನ ಮಾಡೋಣ. ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯಾದ ದೇವರೇ, ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ನಾವು ದೋಷಿಗಳಂತೆ ಗುಣಗುಟ್ಟುತ್ತಾ, ವಿವಾದ ಎಬ್ಬಿಸುತ್ತಾ, ವಕ್ರಬುದ್ಧಿಯಾಗಿ, ಮೂರ್ಖ ಜಾತಿಯವರಾಗಿ ನಡೆದುಕೊಳ್ಳದೆ ದೇವರೇ ನಿಷ್ಕಳಂಕರಾದ ಮಕ್ಕಳಾಗಿರುವುದಕ್ಕೆ ನೀನು ನಮಗೆ ಕೃಪೆಯನ್ನು ತೋರಿಸಿಕೊಡು. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸುತ್ತೀರಿ. ಯಾರೆಲ್ಲ ಅಪ್ಪ ಕರ್ತನೆ, ಹೌದಪ್ಪ, ನಾನೇನಾದರೂ ಗುಣಗುಟ್ಟುತ್ತಾ ಇದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸಪ್ಪ, ಅಯ್ಯೋ ಎಂದು, ದೇವರೇ ಎಂದು, ಯಾಕಪ್ಪ ಈಗ ಮಾಡ್ತಾ ಇದೀ ಎಂದು ನಿಮಗೆ ವಿರೋಧವಾಗಿ, ನಿಮ್ಮ ಮಕ್ಕಳಿಗೆ ವಿರೋಧವಾಗಿ, ಅಭಿಷಕ್ತರಿಗೆ ವಿರೋಧವಾಗಿ ನಾವು ಗುಣಗುಟ್ಟದೆ, ನೀನು ಒದಗಿಸದೇ ಇದ್ದಾಗ, ನೀನು ಕೊಡದೇ ಇದ್ದಾಗ, ನೀನು ನಮಗೆ ಕಷ್ಟಗಳನ್ನು ಅನುವು ಮಾಡಿಕೊಟ್ಟಾಗ ನಿಮ್ಮನ್ನು ದೂಷಿಸದೆ, ನನ್ನ ದೇವರಿದ್ದಾನೆ, ನಾನು ದೂಷಿಸುವುದಿಲ್ಲ, ನನ್ನ ದೇವರು ನನ್ನನ್ನು ಕಾಯುತ್ತಾರೆಂದು ನಾವು ಪ್ರಾರ್ಥಿಸುವುದಕ್ಕೆ ಕೃಪೆ ತೋರಿಸು, ಸ್ತುತಿಸುವುದಕ್ಕೆ ಸಹಾಯ ಮಾಡು. ಯೋಬನು ಯಾವ ರೀತಿಯಾಗಿ ಎಷ್ಟು ಕಷ್ಟಗಳು ಬಂದರೂ ಕೂಡ ಅವನು ಗುಣಗುಟ್ಟಲಿಲ್ಲ, ಬದಲಾಗಿ ಸ್ತುತಿಸಿದನಪ್ಪ. ಹಾಗೆ ನಾವು ಸಹ ಕರ್ತನೆ ಗುಣಗುಟ್ಟಬಾರದೆಂದು ಪೌಲನು, ಪೇತ್ರನು, ಯಾಕೋಬನು, ಹಳೆ ಒಡಂಬಡಿಕೆಯಲ್ಲಿರುವಂಥ ಗ್ರಂಥಕರ್ತರೆಲ್ಲರೂ ನೀವು ಗುಣಗುಟ್ಟಬೇಡಿರಿ, ಗುಣಗುಟ್ಟಿ ದೇವರ ಶಿಕ್ಷೆಗೆ ಒಳಗಾಗಬೇಡಿರಿ ಎಂದು ನಿನ್ನ ವಾಕ್ಯಗಳು ನಮ್ಮನ್ನು ಎಚ್ಚರಪಡಿಸ್ತಾ ಇದೆಯಪ್ಪ. ನಿನಗೆ ಸ್ತೋತ್ರ. ಅದಕ್ಕೆ ಯಾಕೋಬನ ಎಚ್ಚರಪಡಿಸುತ್ತಾ, ಇಗೋ ನ್ಯಾಯ ವಿಚಾರಣೆಗೆ ನೀವು ಗುರಿಯಾಗ್ತೀರಾ, ಇಗೋ ನ್ಯಾಯಾಧಿಪತಿಯು ಬಾಗಿಲ ಹತ್ತಿರದಲ್ಲಿ ನಿಂತಿದ್ದಾನೆ, ಸಂಹಾರಕನು ಹತ್ತಿರದಲ್ಲಿ ನಿಂತಿದ್ದಾನೆ ಎಂದು ವಾಕ್ಯವು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವಪ್ಪ. ಹೌದು ಸ್ವಾಮಿ, ಭೂಮಿಯು ಬಾಯಿ ತೆರೆಯುತ್ತದೆ, ಸರ್ಪಗಳು ಕಚ್ಚುತ್ತವೆ, ತೊಂದರೆಗಳು ಉಂಟಾಗುತ್ತವೆ, ತೊನ್ನು ರೋಗ ಉಂಟಾಗುತ್ತದೆ. ಇದೆಲ್ಲದರಿಂದ ಅಪ್ಪ ಬಿಡುಗಡೆ ಆಗಬೇಕಾದ್ರೆ ಅವರಪ್ಪ ತಾಮ್ರದಿಂದ ಮಾಡಲ್ಪಟ್ಟಂಥ ಸರ್ಪವನ್ನು ಅವರು ನೋಡಬೇಕಾಯಿತು ಸ್ವಾಮಿ. ಇವತ್ತು ಕೂಡ ನಮ್ಮ ಶಾಪಗಳು ಹೋಗಬೇಕಾದರೆ, ನಮಗೆ ಹತ್ತಿರುವಂಥ ಎಲ್ಲ ಕೇಡುಗಳು ನೀಗಬೇಕಾದರೆ, ಈಗೋ ಕರ್ತನೆ ಏಸಪ್ಪ, ನೀನು ಕಲ್ವಾರಿ ಶಿಲುಬೆಯಲ್ಲಿ ಅತ್ತಿದ್ದನ್ನು ನಾವು ನೆನಪು ಮಾಡಿಕೊಂಡು ದೃಷ್ಟಿಸುವುದಾದರೆ ನಾವು ಬಿಡುಗಡೆ ಹೊಂದುತ್ತೇವೆ ಕರ್ತನೆ. ಲೋಕದ ಬೇರೆ ಯಾವುದು ನಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯವಿಲ್ಲಪ್ಪ, ನಿಮ್ಮ ಶಿಲುಬೆ ಮಾತ್ರವೇ. ಹೌದಪ್ಪ ಕರ್ತನೆ, ನೀವು ಮಾತ್ರವೇ ನಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ, ಸೌಖ್ಯ ಮಾಡಲಿಕ್ಕೆ ಸಾಧ್ಯ. ಯಾರು ಆ ತಾಮ್ರದ ಸರ್ಪವನ್ನು ದೃಷ್ಟಿಸಿದರೋ ಅವರೆಲ್ಲ ಬದುಕಿಕೊಂಡ್ರು ಅಂತ ನಿನ್ನ ವಾಕ್ಯ ಹೇಳುತ್ತದಪ್ಪ. ಹಾಗೆ ನಾವು ಕೂಡ ಕರ್ತನೆ ಈ ಲೋಕದಲ್ಲಿ ಈಗ ಕರ್ತನೆ ನೀನು ನಮಗಾಗಿ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟಿದ್ದನ್ನು ನಾವು ದರ್ಶಿಸಿದರೆ ಮಾತ್ರ, ನಾವು ದೃಷ್ಟಿಸಿದರೆ ಮಾತ್ರ ನಾವು ಕೂಡ ರಕ್ಷಿಸಲ್ಪಡುತ್ತೇವೆ. ಇಲ್ಲದೆ ಹೋದರೆ ಶಾಪಕ್ಕೂ, ಇಲ್ಲದೆ ಹೋದರೆ ನರಕಕ್ಕೂ, ಇಲ್ಲದೆ ಹೋದರೆ ಸಂಹಾರ ದೂತನಿಗೂ, ಕೆಟ್ಟವನಿಗೂ, ದುಷ್ಟನಿಗೂ ಒಳಗಾಗಿ ಎಲ್ಲ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನಮ್ಮನ್ನು ಕರುಣಿಸು, ಗುಣಗುಟ್ಟದೆ, ವಿವಾದ ಇಲ್ಲದೆ ಎಲ್ಲವನ್ನು ಮಾಡಲಿಕ್ಕೆ ಸಹಾಯ ಮಾಡು. ಇವತ್ತು ವಿಡಿಯೋನ ನೋಡಿಬಿಟ್ಟು ಅಪ್ಪ ಇದೇ ನಮಗೆ ಸಭೆ, ಇದೇ ನಮಗೆ ಆಶೀರ್ವಾದ, ಇಲ್ಲಿಯೇ ನಾವು ಕರ್ತನಿನನ್ನು ಕಂಡುಕೊಂಡಿದ್ದೇವೆ, ಬೆಳೆಯುತ್ತೇವೆ ಎಂದು ಬೆಳೆಯುವುದಕ್ಕೆ ನೀನು ಕೃಪೆಯನ್ನು ತೋರಿಸಿರಿ. ಕಡೆದಾಗಿ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಟ್ಟು ಅನುಗ್ರಹಿಸಿ ಪರಲೋಕದ ಎಲ್ಲ ಸುಕೃ ಕೃಪಾ ವರದಾನಗಳನ್ನು ನಮ್ಮೆಲ್ಲರ ಮೇಲೆ ಸುರಿಯ ಮಾಡಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ವಿಡಿಯೋನ ನೋಡಿದ ಪ್ರತಿ ದೇವ ಮಗುವನ್ನು ಆಶೀರ್ವದಿಸು. ನಮ್ಮ ಜೀವಮಾನದಲ್ಲಿ ಎಂದಿಗೂ ನಿನ್ನ ವಿರುದ್ಧವಾಗಿ ಗುಣಗುಟ್ಟದೆ ಸಹಾಯ ಮಾಡಿ. ರೋಗ, ಶಾಪ, ಪಾಪ, ಅನಾರೋಗ್ಯ, ಸಾಲಬಾಧೆ, ಇಕ್ಕಟ್ಟುಗಳು, ತೊಂದರೆಗಳು ಎಲ್ಲವಿಂದ ಬಿಡಿಸಿ ನಮ್ಮನ್ನು ಕಾಯಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.